I think ನಮ್ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡದೇ ಇದ್ರೆ ಇನ್ ಯಾರು ಸಪೋರ್ಟ್ ಮಾಡ್ತಾರೆ? So excitement should be basic ಅಲ್ವಾ, ಅದು ಇರ್ಲೇಬೇಕು. Uppi is one of my most favourite people. ಇನ್ನು ಏ ಸಿನಿಮಾ ಬಗ್ಗೆ ಅಂತ ಏನ್ ಎಲ್ಲಿಂದ ಶುರು ಮಾಡ್ಲಿ, ಏಂದ ಝೆಡ್ ತನಕ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಸಿನಿಮಾನ ನಾಲ್ಕ್ ಸತಿ ನೋಡ್ಬೇಕಾಗಿತ್ತು ನಾನು, ಅರ್ಥನೇ ಆಗ್ಲಿಲ್ಲ. ಒಂದ್ ಥಿಂಗ್ ಉಪ್ಪಿ ಆ ರೀತಿಯ ಒಂದು ವಿಷನ್ ಅನ್ನ ತರ್ತಿದಾರೇನೋ ಸಿನಿಮಾಗಳ ಮೂಲಕ. You never know, we should keep an open mind to watch such movies. ಅಂದ್ರೆ ಜಡ್ಜ್ಮೆಂಟ್ ಇರಬಾರ್ದು, ಮನ್ಸನ್ನ ತೆರೆದು ಸುಮ್ನೆ ಹೋಗ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬರ್ಬೇಕು, ಅದಾದ್ಮೇಲೆ ಡಿಸೈಡ್ ಮಾಡೋಣ. I think you I ಅಲ್ಲಿ ಒಂಚೂರು ಎ ಐ ಮಿಕ್ಸ್ ಆಗಿದೆ ಅಂತ ಅನ್ಸುತ್ತೆ. ಸದ್ಯಕ್ಕೆ ಇನ್ನೂ ಒಂದ್ ನಾಲ್ಕ್ ಸತಿ ನೋಡಿದ್ರೆ ಅರ್ಥ ಆಗತ್ತೆ ಅನ್ನೋ ಒಂದು ಅಭಿಪ್ರಾಯನ ನಾವು ಹೊಂದಿದ್ದೀವಿ.
ಏಳು ಗಂಟೆ ಹತ್ತು ನಿಮಿಷ, ಮನೇಲಿ ಆರಾಮಾಗಿ ನಿದ್ರೆ ಮಾಡೋಣ ಅಂತ ಅನಿಸ್ತಾ ಇದೆ. ಬಟ್ ಹೆಲೋ, ನಿಮ್ಮನ್ ಬಿಟ್ಟು ಇರಕ್ಕಾಗತ್ತಾ ನನಗೆ? ಗುಡ್ ಮಾರ್ನಿಂಗ್, ನಾನು ನಿಮ್ಮ ಪಟ್ ಪಟ್ ಪಟಾಕಿ ಶ್ರುತಿ. ಇವತ್ತಿಂದ <clears throat> extra partner ಬೇರೆ ಸಿಗ್ತಾ ಇದಾರಪ್ಪ ನಮ್ಗೆ.
Twenty U I film release ಆಗ್ತಾ ಇದೆ, twenty fifth Max film release ಆಗ್ತಾ ಇದೆ. How excited you are?
I think ನಮ್ ಸಿನಿಮಾಗಳಿಗೆ ನಾವು ಸಪೋರ್ಟ್ ಮಾಡದೇ ಇದ್ರೆ ಇನ್ ಯಾರು ಸಪೋರ್ಟ್ ಮಾಡ್ತಾರೆ? So excitement should be basic ಅಲ್ವಾ, ಅದು ಇರ್ಲೇಬೇಕು.
Okay, Upendra sir films ಅಂತಂದ್ರೆ ಅವ್ರ ಡೈರೆಕ್ಷನ್ಸ್ ಅಂದ್ರೆ ತುಂಬಾ ಎಕ್ಸೈಟ್ ಆಗಿ ಫ್ಯಾನ್ಸ್ ಎಲ್ಲ ವೇಟ್ ಮಾಡ್ತಾರೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಆಫ್ಟರ್ ಲಾಂಗ್ ಟೈಮ್ ಅವ್ರ ಡೈರೆಕ್ಷನ್ ನಾನು ನೋಡ್ತಾ ಇರೋದು.
Actually honestly Uppi is one of my most favourite people. So ಒಂದ್ಸತಿ ನಾನು ಉಪ್ಪಿ ಅವ್ರ ಮನೆಗೆ ಹೋಗಿದ್ದಾಗ ಅವರ ಒಂದು ಫೋಟೋಗ್ರಾಫ್ ಅನ್ನ ಆಟೋಗ್ರಾಫ್ ಮಾಡಿ ನನ್ ಕೈಲಿ ಕೊಟ್ಟಿದ್ರು. Very different human being ಅಂತ ಹೇಳಿದ್ರೆ ತಪ್ಪಿಲ್ಲ. Celebrity, cinema actor, all that set aside, ಒಬ್ಬ ಒಳ್ಳೆ ಮನುಷ್ಯ, you know a gem of a human being. So I really like Upendra. ಹಂಗ್ ನೋಡಕ್ ಹೋದ್ರೆ ಇನ್ನು ಏ ಸಿನಿಮಾ ಬಗ್ಗೆ ಅಂತ ಏನ್ ಎಲ್ಲಿಂದ ಶುರು ಮಾಡ್ಲಿ, ಏಂದ ಝೆಡ್ ತನಕ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಸಿನಿಮಾನ ನಾಲ್ಕ್ ಸತಿ ನೋಡ್ಬೇಕಾಗಿತ್ತು ನಾನು, ಅರ್ಥನೇ ಆಗ್ಲಿಲ್ಲ ಒಂದ್ಸತಿನೂ. So that's another thing U S P, ಓಕೆನಾ? ಒಂದ್ಸತಿ ಅರ್ಥ ಆಗ್ಬಿಟ್ರೆ ಮತ್ತೆ ಯಾರು ಸಿನಿಮಾ ನೋಡಲ್ಲ, ಅದಕ್ಕೆ ಮತ್ತೆ ಮತ್ತೆ ಹೋಗಿ ನೋಡೋ ತರ. ಬಟ್ ಏನಾದ್ರೂ ಒಂದು ಮೆಸೇಜ್ ಖಂಡಿತವಾಗ್ಲೂ ಫಿಲ್ಮ್ ಅಲ್ಲಿ ಇದ್ದೇ ಇರುತ್ತೆ. ಈ ಸಿನಿಮಾದ ಟ್ರೇಲರ್ ಅನ್ನು ನೋಡಾದ್ಮೇಲೆ ಟ್ವೆಂಟಿ ಫಾರ್ಟಿ ನಿಜವಾಗಿಯೂ ಜೀವನ ಈ ತರ ಆಗಬಹುದಾ ಎಂಬುವ ಪ್ರಶ್ನೆನೂ ಮೂಡುತ್ತೆ. It's a very futuristic movie. But if you see Baba Vanga ಮತ್ತೆ ನಾಸ್ಟ್ರಡಾಮಸ್ ಅವರ ಒಂದು ನೀವು ಪ್ರಿಡಿಕ್ಷನ್ಸ್ ಎಲ್ಲ ನೋಡಿದ್ರೆ ಲೋಕದಲ್ಲಿ ಏಲಿಯನ್ ಅಟ್ಯಾಕ್ ಆಗುವ ಸಾಧ್ಯತೆ ಹೆಚ್ಚು ಅಂತ ಹೇಳ್ತಿದ್ದಾರೆ. So in a way technically I think Uppi ಆ ರೀತಿಯ ಒಂದು ವಿಷನ್ ಅನ್ನ ತರ್ತಿದಾರೇನೋ ಸಿನಿಮಾಗಳ ಮೂಲಕ. You never know, we should keep an open mind to watch such movies. ಅಂದ್ರೆ ಜಡ್ಜ್ಮೆಂಟ್ ಇರಬಾರ್ದು, ಮನ್ಸನ್ನ ತೆರೆದು ಸುಮ್ನೆ ಹೋಗ್ಬಿಟ್ಟು ಸಿನಿಮಾ ನೋಡ್ಕೊಂಡ್ ಬರ್ಬೇಕು, ಅದಾದ್ಮೇಲೆ ಡಿಸೈಡ್ ಮಾಡೋಣ ಏನ್ ಅರ್ಥ ಮಾಡ್ಕೋಬೇಕಾಗಿದೆ ಅಂತ.
In your way U I means what? U I ಅಂದ್ರೆ ಏನು?
You and I, ನೀನು ನಾನು, ನಾವಿಬ್ರು ಸೇರಿದಾಗ ಏನಾಗಬಹುದು ಮುಂದೆ ಅನ್ನೋದು U I. Of course if you go to the A I language then U I has a different meaning, interface ಅಂತ ಅಲ್ಲ ಅಲ್ವಾ?
You I Warners release ಆಗಿದೆ, ಅದನ್ನ ನೋಡಿ ನಿಮ್ಗೆ ಏನ್ ಅರ್ಥ ಆಯ್ತು?
ಸದ್ಯಕ್ಕೆ ಇನ್ನೂ ಒಂದ್ ನಾಲ್ಕು ಸತಿ ನೋಡಿದ್ರೆ ಅರ್ಥ ಆಗತ್ತೆ ಅನ್ನೋ ಒಂದು ಅಭಿಪ್ರಾಯನ ನಾವು ಹೊಂದಿದ್ದೀವಿ. But I think the entire look ಅಂದ್ರೆ ನೋಡಿದ ತಕ್ಷಣ ಫಸ್ಟ್ ಯಪ್ಪ ಅಂತ ಅನ್ಸುತ್ತೆ, because it's very bleak, very dark ಅಲ್ವಾ? ಯಾ, ಅದೇ ಹೇಳದ್ನಲ್ಲ, you should keep an open mind to watch it. Costumes ಆಗಿರ್ಲಿ, ಸೌಂಡ್ ಎಫೆಕ್ಟ್ಸ್ ಆಗಿರ್ಲಿ, everything seems to be really big. ನೋಡ್ಬೇಕಾಗಿದೆ.
You I ಯಾವ ಕಾನ್ಸೆಪ್ಟ್ ಮೇಲೆ ಬರ್ತಾ ಇದೆ ಅಂತ ನಿಮ್ಗೆ ಏನ್ ಅರ್ಥ ಆಗಿದೆ?
I think U I ಅಲ್ಲಿ ಒಂಚೂರು ಎ ಐ ಮಿಕ್ಸ್ ಆಗಿದೆ ಅಂತ ಅನ್ಸುತ್ತೆ. That is what I feel.